ನಮಸ್ಕಾರ ವೀಕ್ಷಕರೇ, ಇದು Ghati jatre. ನಾನು ಘಾಟಿ ಜಾತ್ರೆಯಲ್ಲಿ ಇದ್ದೀನಿ, ನಿಮಗೆಲ್ಲ ಗೊತ್ತು. ನಿನ್ನೆಯಿಂದ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಇಲ್ಲಿ. ನಿಮಗೆಲ್ಲ ಹೆಚ್ಚು ಹೆಚ್ಚು Ghati jatre ವಿಡಿಯೋ ತೋರಿಸ್ಬೇಕು ಅಂತ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ನಿಮಗೆಲ್ಲ ನನ್ನ ವಿಡಿಯೋಗಳು ಇಷ್ಟ ಆಗ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ, ತಪ್ಪದೆ ಕಾಮೆಂಟ್ಸ್ ಮಾಡಿ. ಅವಾಗ ನನಗೆ ಗೊತ್ತಾಗ್ತದೆ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಕಾಮೆಂಟ್ಸ್ ಬರಲಿಲ್ಲ ಅಂದರೆ ಇದು ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂತ ನಾನು ತಿಳ್ಕೊಬೇಕಾಗುತ್ತೆ. ಸೊ ದಯವಿಟ್ಟು ಹೆಚ್ಚು ಹೆಚ್ಚು ಕಾಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ ಮತ್ತು ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ಳಿ ಈ ಜಾತ್ರೆಯ ವಿಡಿಯೋಗಳು. ಬನ್ನಿ, ಈ ವಿಡಿಯೋದಲ್ಲೂ ಕೂಡ ನಿಮಗೆ ಒಳ್ಳೆ ಒಳ್ಳೆ ಎತ್ತುಗಳು, ಒಳ್ಳೊಳ್ಳೆ ಹಳ್ಳಿಕಾರ್ ತಳಿ ತೋರಿಸ್ತೀನಿ, ನೋಡ್ಕೊಂಡು ಹೋಗೋಣ ಬನ್ನಿ. ಯಾವರವಣ?
ಮುದ್ದೇನಹಳ್ಳಿ.
ಮುದ್ದೇನಹಳ್ಳಿ. ಹಾಂ ಹಾಂ, ವಿಶ್ವೇಶ್ವರಯ್ಯ ಅವ್ರ ಊರಾ? ಪಕ್ಕ ಇದೆಯಾ? ಇವು ಎಷ್ಟಲ್ಲ ಇವು?
ಇವು ಒಂದೊಂದು
ಹಾಂ, ಎಷ್ಟಲ್ಲು? ಏನು ರೇಟು?
70 ಕೊಟ್ಟಿದ್ದೀವಿ.
ಕೊಟ್ರಾ? ಅದು ವ್ಯಾಪಾರ ಆಗೋಯ್ತು.
ಹಾಂ
ಒಂದು ಬಂದ ತಕ್ಷಣ ನೋಡಿ, ಒಂದೇ ದಿನಕ್ಕೆ ವ್ಯಾಪಾರ ಆಗೋಗಿದೆ ನಿಮ್ಮದು. 70ಕ್ಕೆ ಕೊಟ್ರಾ? ಇನ್ನೂ ನೋಡ್ಬೋದಾಯ್ತು ಒಂದು ಸ್ವಲ್ಪ ಹೊತ್ತು, ಇನ್ನೂ ಒಂದು 5,000 ನೋಡ್ಬೋದಾಯ್ತನಾ?
ಹಾಂ,
50,000 ಯಾರಿಗೆ ಋಣ ಆಯ್ತು ಅಲ್ಲಿ ಹೋಗ್ಬಿಡ್ತದೆ.
ಅಷ್ಟೇ.
ಹಾಂ, ನಿಮ್ದು ಯಾವೂರಣ್ಣ? ಎಷ್ಟಲ್ಲ ಇವು? ಎರಡಲ್ಲು. ಹಾಂ ಹಾಂ ಹಾಂ. ರೇಟು ಎಷ್ಟು? ಹಾಂ ಹಾಂ. ಇವು ನಿಮ್ಮ ಅಲ್ವಾ? ಇವೆಷ್ಟು ಹೇಳ್ತೀರಾ? ಒಂದು ಹೊತ್ತಾ? ಎಷ್ಟು ಕೇಳ್ತಾವ್ರೆ?
ಕೇಳ್ತಾರೆ ಹೋಗ್ತಾರೆ ಸುಮ್ಮನೆ, ಯಾಕೆ ಹೇಳಿ ಕೇಳಲಿಲ್ಲ.
ಅಂದೆಲ್ಲ ಇವತ್ತೆಲ್ಲ ಬರ್ತಾ ಇದ್ದಾರೆ, ನಾಳೆ ಎಲ್ಲ ಫುಲ್ಲಾಗಿ ನಾಳೆಯಿಂದ ವ್ಯಾಪಾರ ಚೆನ್ನಾಗಾಗುತ್ತೆ.
ಬರ್ತಾವ್ರೆ.
ಹಾಂ, ಅಣ್ಣ ಯಾವ ಊರು ಕರ ಇವು? ನಿಮ್ಮ ಎಲ್ಲ ಇವು ಯಾವೂರು? ಕಲ್ಕೋಟೆ. ಹಾಂ ಹಾಂ. ಎಷ್ಟು ಹೇಳ್ತೀರಾ ನಾವು ರೇಟು?
ಅವ್ರ ಜೊತೆ ಇದು ಒಂಟಿದು.
ಹಾಂ, ಒಂಟಿನಾ? ಹಾಂ.
ವೀಕ್ಷಕರೇ, ತುಂಬ ಜನ ಕೆಲಸದ ಕೂಡ ತೋರಿಸಿ, ಬರೀ ಶೋಕೆ ತೋರಿಸ್ತೀರಾ ಅಂತ ಕಾಮೆಂಟ್ಸ್ ಮಾಡಿದ್ದೀರಾ. ಸೊ ಅದರಿಂದ ಸ್ವಲ್ಪ ಕೆಲಸ ಎತ್ತುಗಳು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ.
వచ్చిన వచ్చిన.
ಯಾವರಣ ನೀವು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ ಅವರು. ಅಲ್ಲೂ ನಾಲ್ಕಲ್ಲ.
ನಾಲ್ಕಲ್ಲು.
ರೇಟ್ ಏನು ಹೇಳ್ತೀರಾ?
1.40.
ಹಾಂ ಹಾಂ, ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ.
ಹಾಂ
ಎಷ್ಟು ಒಂದು ವರ್ಷ ಕೆಲಸ ಮಾಡಿದ್ದೀರಾ?
ಹಾಂ.
ಏನೇ ಕೆಲಸ ಮಾಡ್ತೀರಾ?
ವ್ಯವಸಾಯ.
ಬಂಡಿ ಹೊಡಿಯೋದೆಲ್ಲ ಹೋಗುತ್ತಾ?
ಬಂಡಿಗೆ ಮೇವಿಗೆ ಎಲ್ಲ.
ಹಾಂ, Okay okay. ನಿಮ್ಮದು ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಅಣ್ಣ.
ಮಂಜುನಾಥ.
ಮೊಬೈಲ್ ನಂಬರ್ ಹೇಳಿ.
ನಮ್ಮ ಫೋನ್ ನಂಬರ್
ಗೊತ್ತಿಲ್ವಾ? ಇವು ನಿಂದೇನಾ?
ಹಾಂ, ಅವು ಪಕ್ಕೂರು ತೂಬಗೆರೆ.
ತೂಪ್ಗೆರೆವು. ಇವೆಷ್ಟು ಹೇಳ್ತಾರೆ?
ಅವು
78 ಅಲ್ವಾ? ಹಾಂ ಹಾಂ ಹಾಂ. ನಿಮ್ಮ ಅಣ್ಣ?
ಅಲ್ಲ.
ಹೌದು. ನೀವು ಯಾವೂರವರು? ಬಳ್ಳಾರಿನಾ?
ಇಲ್ಲ ಇಲ್ಲ, ನಮ್ಮ ಇದು ಚಿಂತಾಮಣಿ ಕಡೆ.
ಚಿಂತಾಮಣಿ ಹತ್ರನಾ? ತೊಗೊಳ್ಲಿಕ್ಕೆ ಬಂದಿದ್ದೀರಾ?
ಇಲ್ಲ ಇಲ್ಲ.
ನೋಡೋಕೆ ಬಂದಿದ್ದೀರಾ? ಹಾಂ, ಇನ್ನೂ ವರ್ಷ ಆಗಿಲ್ಲ.
ಇಲ್ಲ ಸಮಯ ಇನ್ನು 6 ತಿಂಗಳು ಕರ.
ಚೆನ್ನಾಗಿದ್ದಾವೆ. ಹಾಂ, ಚೆನ್ನಾಗಿದ್ದಾವೆ. ನೀವೇ ಕೂಟ ಮಾಡಿದ್ರಾ?
ಇಲ್ಲ, ನಾವು ಜೋಡ್ಗಡ್ಡೆಗೆ ತಂದಿದ್ದು
ಓ, ಜೋಡ್ಗಟ್ಟೆದಾ? ಹಾಂ, ಏನು ಹೇಳ್ತೀರಣ್ಣ ವ್ಯಾಪಾರ?
1.20.
1.20 ಹೇಳ್ತೀರಿ. ಹಾಂ ಹಾಂ. ನೀವೆಲ್ಲ ಇಲ್ಲಿ ಬೀಜದವ್ರಿಗೆ ಕಟ್ತಾ ಇದ್ರಿ ಅವಾಗ?
ಇಲ್ಲ ಇಲ್ಲ, ಬೀಜದವ್ರು ಯಾವಾಗ ಲಾಸ್ ಆಗ್ಬಿಟ್ಟೆ.
ಹಾಂ, ಹೌದಾ? ಯಾಕೆ?
ಏನು ಬೀಜದವ್ರು ಇವಾಗ ಕೊಳ್ಳೋದಿಲ್ಲ ಯಾರೂ.
ಹಾಂ
ಬಳ್ಳ ಇದ್ಕೋಬೇಕವು ರಾಯಚೂರು, ಇದು ಇದಕ್ಕ ಏನು ತಮಿಳ್ನಾಡು.
ಹಾಂ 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 ಹಾಂ,
ತಮಿಳ್ನಾಡಿಗೆ ಯಾವಾಗ ಹೋಗಲ್ಲ ಬೋರಿ, ಅವೆಲ್ಲ ರೈಸ್ಗೆ ಹೋಗವು.
ಅದೇ ಅದೇ.
ತಮಿಳ್ನಾಡಿಗೆ ನಿಲ್ಸ್ಬಿಟ್ನಲ್ಲ ಅವನು ಯಾವನು ಇವನು ಹೊಸೂರು, ಅವನ ಹೆಸ್ರೇನು,
ಓಹೋ, ಓಕೆ. ಅದಕ್ಕೋಸ್ಕರ ಈಗ ಡಿಮ್ಯಾಂಡ್ ಕಮ್ಮಿ ಆಗುತ್ತಾ?
ಡಿಮ್ಯಾಂಡ್ ಕಮ್ಮಿ ಆಗ್ಬಿಡ್ತು.
ಓ ಹೌದಾ? ಓ, ಇವಕ್ಕೆ ಎಷ್ಟು ಹೇಳ್ತೀರಾ?
1.20.
ಚೆನ್ನಾಗವ್ರಿ, ಎಲ್ಲ ಸಾಕೊಂಡವ್ರಿಗೆ ಭಾಳ ಚೆನ್ನಾಗಿದ್ದಾವೆ.
ಹ್ಞೂ, ಮುಂದೆ ಕರ.
ಅದೇ ಅದೇ.
ನಮ್ಮ ಹುಡುಗ ಇವಾಗ ನಿತ್ರ ನಿಲ್ಲಿ ಬೇಡ, ಇವನು ಮಾರೋದೇ ಬೇಡ ಅಂತ ಮನೆ ಕಡೆ ಹೊಡೆದು ಬಿಡೋಣ ಅಂತಾನೆ.
ಹಾಂ, ಅದೇ ಮುಂದೆ ಚೆನ್ನಾಗಿ ಆಗ್ತವೆ ಅಂತ.
ಹಾಂ
ಹಾಂ, ಅದೇ ಅದೇ. ಇನ್ನು ದೊಡ್ಡವು ಬರ್ತಾ ಇದ್ದಾವಾ?
ಹಾಂ, ಬರ್ತಾರೆ.
ಬರಲಿ ಬರಲಿ. ಆಡೋನಹಳ್ಳಿಂದೇನಾ? ಹಾಂ ಹಾಂ. ಇವು ಎಷ್ಟಲ್ಲಗವ?
ಅವು ಎರಡೆರಡಲ್ಲಿ,
ಎರಡಲ್ಲೇನಾ? ಓ, ಜೋರಿದ್ದಾವೆ. ಎಷ್ಟು ಹೇಳ್ತಾರಣ್ಣ?
ಅವು 2,20,000.
ಚೆನ್ನಾಗಿದ್ದಾವೆ ಹೇಳ್ರಿ.
ನೀವು ಇವತ್ತು ಬಂದರೆ ಇನ್ನೂ ಒಂದು 4-5 ದಿನ ಇಲ್ಲೇ ಇರ್ತೀರಾ ಅಲ್ವಾ, ಜಾತ್ರೆ ಮುಗಿಯೋವರೆಗೂ?
ಹ್ಞೂ ಹ್ಞೂ
ಅದೇ ಇವತ್ತು ಈ ವರ್ಷ ಭಾರಿ ಸೇರ್ತಾ ಇದೆ ಅಲ್ಲ, ಏನು ತೊಂದರೆ ಇಲ್ಲ ಈ ವರ್ಷ?
ಹಾಂ ಸೇರ್ತದೆ. ಏನು 10 ಲಕ್ಷ, 6 ಲಕ್ಷ, 12 ಲಕ್ಷ ಹ್ಞೂ ರೀ.
ಹಾಂ ಹೇಳ್ತಾವ್ರೆ. ಇರಲಿ ಇರಲಿ, ನೋಡೋಣ ಹೆಂಗೆ ಆಗ್ತಾವ. ಅಣ್ಣ ಯಾವೂರವರು? ದೇವನಹಳ್ಳಿ ಥರ. ವ್ಯಾಪಾರ ಅಲ್ವಾ? ಏನು ಹೇಳ್ತೀರಾ ಇವಕ್ಕೆ? 1.30 ಹೇಳ್ತೀರಾ. ಎಷ್ಟು ಕೇಳ್ತಾರ? ಒಂದು ಹೊತ್ತು ಎಲ್ಲಿ ಕೊಟ್ಟಿರ? ಅಜ್ಜಿ ಚೆನ್ನಾಗಿದ್ದೀರಾ?
ಹ್ಞೂ, ಚಂದಕ್ಕಿದ್ದೀವಿ.
ಹಾಂ, ಹೋದ ಒಂದ್ಸರಿ ಮಾತಾಡಿದ್ರಿ.
ಹ್ಞೂ, ಮಾತಾಡಿದ್ವಿ ಅಲ್ಲಿ
ಹಾಂ ಹೌದೌದು. ಹಾಂ ಅದೇ ಅದೇ.
ಹಿಡ್ಕೊಂಡ್ರು ನನ್ನನ್ನು.
ಈ ವರ್ಷ ಎಷ್ಟು ಎಲ್ಲ ತೆಗೆದುಬಿಟ್ಟಿದ್ದೀರಾ ಹೊಲ? ಇದು ಬೆಳೆ ಇತ್ತನ ತೆಗೆದುಬಿಟ್ಟು ಎಲ್ಲ ಕೊಟ್ಟಿದ್ದೀರಾ ಬೇರೆಯವ್ರಿಗೆ?
ಹ್ಞೂ, ಬೆಳೆ ಇತ್ತು, ತೆಗೆದ್ಬಿಟ್ಟಿದ್ದೀವಿ. ಬ್ಯಾರವ್ರಿಗೆ ಎಲ್ಲಿ ಕೊಡ್ತೀರ? ಮನೆಗೆ ಬೇಡವಾ?
ಹಾಂ ಅಲ್ಲಲ್ಲ, ಇಲ್ಲಿ ಜಾಗ ಮಾಡಿಕೊಟ್ಟಿದ್ದೀರಾ?
ಅವು ಸಂಸಾರರು. ಹ್ಞೂ, ಜಾಗ ಮಾಡಿ ಕೊಟ್ಟಿದ್ದೀವಿ.
ಅದೇ ಜಾತ್ರೆಗೆ ಪಾಪ ದನ ಕಟ್ಟೋರಿಗೆ ಜಾಗ ಮಾಡಿಕೊಡ್ತೀರಲ್ಲ.
ಹ್ಞೂ ಹ್ಞೂ, ಕೊಡ್ತೀನಿ.
ಅದೇ ಅದೇ. ಹಾಂ ಓ ಸರಿ.
ಏನು ಮಾಡ್ತೀಯಣ್ಣ, ನಮಗೆ ವೇತನ ಇಲ್ಲ, ರೈತರು ಏನ್ರಾಗ ದುಡಿಯೋದು ಇನ್ನು.
ಹಾಂ ಹೌದೌದು.
ಈ ಗುಟ್ಟಗಳಾಗ ಬೆಟ್ಟಗಳಾಗ ನಾವು ಬೆಳ್ಕೊಳೋದು.
ಏನು ಮಾಡೋಕ್ಕಾಗಲ್ಲ, ಏನು ರೈತರು.
ಹ್ಞೂ,
ಹಾಂ
ನೋಡಿ, ಜ್ಞಾಪಕ ಇಟ್ಕೊಂಡಿದ್ದೀವಿ ಇನ್ನು.
ಹ್ಞೂ ನೋಡ್ರಿ ಗೊತ್ತಾಗ್ತದೆ ನೀನು ಹೇಳು. ಸೊ ಯಾವೂರು ನಾವು? ಯಾವೂರು?
ಹೊಸಕೋಟೆ ತಾವು ಕನಕರು
ಹೊಸಕೋಟೆ ಹತ್ರ. ಹಾಂ ಚೆನ್ನಾಗಿ ಸಾಕಿದ್ದೀರಾ? ಅಲ್ಲೂ ನಾಲ್ಕಲ್ಲು.
ನಾಲ್ಕಲ್ಲು
ರೇಟ್ ಏನು ಹೇಳ್ತೀರಾ?
ರೇಟು 1.60 ಹೇಳ್ತಾರೆ.
1.60 ಹೇಳ್ತಾ ಇದ್ದೀರಾ. ಹಾಂ ಹಾಂ. ಎಷ್ಟು ಕರ ಕೇಳ್ತಾವ್ರೆ? ಎಷ್ಟು ಕೇಳ್ತಾವ್ರೆ?
ಕೇಳ್ತಾವ್ರೆ 1.30.
1.30ಕ್ಕೆ ಕೊಡಲಿಲ್ಲ. ಚೆನ್ನಾಗಿ ಸಾಕ್ತೀರಾ ನಿಮ್ಮ ಕಡೆ? ಚೆನ್ನಾಗಿ ಸಾಕ್ತೀರಾ ನೀವು? ಚೆನ್ನಾಗಿ ಸಾಕ್ತೀರಾ ದನಗಳು? ಯಶವಂತಪುರದಲ್ಲಿ ಅವರು. ಮಾತಾಡ್ತೀರಾ?
ಯಾವೂರಣ್ಣ?
ನಮ್ದಲ್ಲಿ ಹೆಬ್ಬೂರ್ ಹತ್ರ.
ಹೆಬ್ಬೂರು, ತುಮಕೂರು ಹತ್ರ.
ಹಾಂ.
ಹಾಂ ಹಾಂ ಹಾಂ. ಏನು ಎಷ್ಟಲ್ಲು?
ಎಷ್ಟಣ್ಣ?
ಆರಲ್ಲು. ರೇಟ್ ಏನು ಹೇಳ್ತೀರಾ?
1.75.
1.75. ಚೆನ್ನಾಗಿದೆ, ಕೆಲಸಕ್ಕೆಲ್ಲ ಭಾರಿ ಇದ್ದಾವೆ.
ಹ್ಞೂ ಸರ್.
ಹಾಂ, ಎಲ್ಲ ಮಳೆಗಳು ಹೊಡೆದಿದ್ದಾರಾ?
ಹ್ಞೂ, ಗಾಡಿ ಎಲ್ಲದಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ.
ಹಾಂ, ಎಲ್ಲಕ್ಕೂ ರೆಡಿ. ನೆಕ್ಸ್ಟ್ ನಿಮ್ಮ ಹತ್ರ ಸುಗ್ನಳ್ಳಿ ಅಲ್ವಾ?
ಹಾಂ ಸರ್.
ಸಿದ್ಧಗಂಗೆ.
ಸಿದ್ಧಗಂಗೆ ಆದಮೇಲೆ ಸುಗ್ನಳ್ಳಿ.
ಸಿದ್ಧಗಂಗೆ ಆದ್ಮೇಲೆ ಸುಗ್ನಳ್ಳಿ, ಸುಗ್ನಳ್ಳಿ ಆದಮೇಲೆ ಆಮೇಲೆ ಮಾಗಡಿ, ಸಿದ್ಧಗಂಗೆ ಎಲ್ಲ ಜಾತ್ರೆ ಎಲ್ಲ ಕಡೆ.
ಅದೇ ಅದೇ. ಹಾಂ, ಎಲ್ಲ ಕಡೆ ಹೋಗ್ತಾ ಇರ್ತೀರಾ? ಹಾಂ ಹಾಂ ಹಾಂ. ಇವು ಎಷ್ಟಲ್ಲಾಗವೆ?
ನಾಲ್ಕಲ್ಲು.
ಇವು ನಾಲ್ಕಲ್ಲು. ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ ಇವೆಲ್ಲ.
ಹಾಂ ಸರ್, ಯಾವತ್ತು ಕಣ ಬಿಟ್ಟು.
ಎಲ್ಲ ಕೆಲಸವೇ ಸರ್ ಇವು.
ಹಾಂ, ಎಲ್ಲ ಕೆಲಸ ಒಂದೊಂದು ವರ್ಷ ಕೆಲಸ ಮಾಡಿದ್ದೀರಾ?
ಹಾಂ ಸರ್.
ಹಾಂ,
ಒಂದೊಂದು ವರ್ಷ ಯಾವುದು 2 ವರ್ಷ ಆಗೈತೆ, ಇದು 1 ವರ್ಷ ಆಗೈತೆ.
ಹೌದೇನು?
ಎಲ್ಲ ಕೆಲಸದವು.
ಓಕೆ. ಹಾಂ,
ಕೆಲಸ ಮಾಡಿ ನಾನು ಹೋಗಿ ಯಾಕೆ ಬಿಡಿಕೋಬೇಕು ಸರ್ ನಾವು?
ಅಲ್ಲ ಅದೇ ಅದೇ ಅಲ್ಲ, ಕೆಲವು
ಸೋಕಿಗೆ ಮಾಡೋರು ಅವರೇ, ನಮಗೆಲ್ಲ ಕೆಲ್ಸಕ್ಕೆ ಅಪ್ಪ.
ಅದೇ ಇರ್ತಾರೆ. ಹಾಂ, ಇವೇನು ಹೇಳ್ತೀರಾ ಇವು?
ಇವು ಒಂದು 70, 70
1.75.
ಒಂದು 70 ಹೇಳ್ತೀ, ಒಂದು 70 75 ಹೇಳ್ತೀರಾ?
75.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ ಒಂದು ಸರಿ.
ಅಣ್ಣಯ್ಯ ನಂಬರ್ ಹೇಳ.
ಮೊಬೈಲ್ ನಂಬರ್ ಅಲ್ಲಿ.
ಅಣ್ಣ, ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ
9901997859.
ಹಾಂ, ಓಕೆ. ಮೂರು ಜೋಡಿ ತಂದಿದ್ದೀರ ಅಲ್ಲಿಗೆ?
ಇನ್ನೂ ಎರಡು ಜೊತೆ ಬರ್ತಾವೆ ಸರ್.
ಇನ್ನೂ 2 ಜೊತೆ ಬರಬೇಕು.
ಇನ್ನೂ ಬರ್ತಾವಾ?
ಹ್ಞೂ
ಹಾಂ, ಇನ್ನೂ ಬರೋದು.
ಓಕೆ. ಇವೆರಡಲ್ಲ?
ಹ್ಞೂ.
ಇನ್ನೂ ಅಲ್ಲೇ ಇಲ್ಲ ಸರ್ ಅವು.
ಇದು ಒಂದಲ್ಲ ಎಲ್ಲ ಹಾಕಿದೆ, ಅದು ಹಾಕಿಲ್ಲ ಸರ್.
ಅದು ಹಾಕಿಲ್ಲ ಇನ್ನೂ. ಹಾಂ ಹಾಂ. ಇವು ರೇಟು
ಅದು ಆಗೋಯ್ತದೆ 1.65 ಆಗೋದು ಇವು.
ಯಾವುದು? 1.65ಕ್ಕಾ?
ಹಾಂ
ಓ, ಬಂದ ತಕ್ಷಣ ವ್ಯಾಪಾರ ಆಗ್ಬಿಟ್ಟಿದ್ದೀರಾ ಒಂದೇ ದಿನಕ್ಕೆ?
ಹಾಂ, ಒಂದಕ್ಕೆ ಅವೇ ಬಣಿ.
ಹೌದಾ?
ಹ್ಞೂ,
ಯಾವ್ರವ್ರು ತಗೊಂಡ್ರ?
ಅಲ್ಲಿ ಇದ್ರ ಕಡೆ ಸರ್, ಅಲ್ಲಿ ಅಂತ ಗೊತ್ತಿಲ್ಲ.
ಹಾಂ ಹಾಂ. ಆಮೇಲೆ ಹಿಡ್ಕೊಂಡು ಹೋಗ್ತಾರೆ ಬಂದು.
ಹಾಂ,
ಸೋಮವಾರ ಇಟ್ಕೊಂಡು.
ಅದೇ ಅದೇ, ಇರಲಿ ಬಿಡಿ. ಮಂಡ್ಯ ನಾಗಮಂಗಲದವರು. ಅಣ್ಣ, ಏನು ರೇಟು?
90,000 1.5.
ಇವು 90, ಇವು 1.5. ಇನ್ನು ಕರುಗಳು.
ಇವು ಎಷ್ಟಲ್ಲೂ ಇದಾವಣ್ಣ?
ಹಾಂ, ಇನ್ನೂ ಅಲ್ಲಿಲ್ಲ.
ಎಷ್ಟಲ್ಲೂ? ಇನ್ನೂ ಅಲ್ಲಿಲ್ಲ. ಚೆನ್ನಾಗಿದ್ದಾವೆ. ರೇಟು?
1.40.
ಹೊಸಕೋಟೆಯವರಾ?
ಹಾಂ,
1.40. ಚೆನ್ನಾಗಿದ್ದಾವೆ. ಯಾವ ಹೊಸಕೋಟೆ? ಗೌರಿಬಿದನೂರು ಹೊಸಕೋಟೆನಾ?
ಬೆಂಗಳೂರು
ಬೆಂಗಳೂರು ಹೊಸಕೋಟೆನಾ? Okay okay. ನಿಮ್ಮ ಮೊಬೈಲ್ ನಂಬರ್ ಒಂದು ಸರಿ ಅಣ್ಣ.
ಹಾಂ, 9535301575.
ಮೊಬೈಲ್ ನಂಬರು? ನಿಮ್ಮ ಹೆಸರು?
ರವಿ ಅಂತ.
ರವಿ. ಚೆನ್ನಾಗಿ. ಇವು ದೊಡ್ಡತ್ತು?
ಅವು ಅದೆಷ್ಟಲ್ಲ ಅಲ್ಲ,
ಹಾಂ, ರೇಟು ರೇಟು ರೇಟ್ ಎಷ್ಟು ಹೇಳ್ತಾರಾ?
ಆರಲ್ಲ,
ಏ ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ.
ರೇಟು
ರೇಟಪ್ಪ
1.40 ಹೇಳ್ತೀರಾ.
ನಿಂತ್ಕಲ್ಲ,
ನಿನ್ನ ಹೆಸರೇನಾ?
ನರೇಂದ್ರ.
ಹಾಂ, ಜಾತ್ರೆ ಬಂದಿದ್ಯಾ? ಹಾಂ, ಅಪ್ಪರ ಜೊತೆ.
ಮಾತಾಡ್ತಂಗ ಅವ್ರು ಮಾತಾಡ್ತಾವ್ರೆ.
ಶಾಲೆಗೆ ಹೋಗ್ತಾ ಇದೆಯಾ? ಎಷ್ಟನೇ ಕ್ಲಾಸು?
ಆರನೇ ಕ್ಲಾಸ್.
6ನೇ ಕ್ಲಾಸು. ಇವತ್ತು ಶನಿವಾರ ಅಂತ ಬಂದಿದ್ಯಾ? ಹಾಂ, ನೀನು ಅಪ್ಪ ಇದಾದ್ಮೇಲೆ ನೀನು ಕಟ್ತೀಯ ಎತ್ಕೊಳ್ಳ ಆಮೇಲೆ ದೊಡ್ಡವನಾದ್ಮೇಲೆ?
ಹಾಂ ಹಾಂ.
ಹಾಂ, ನೋಡೋಣ ಏನೇನು ಮಾಡ್ತೀರಾ. ಇವೆಷ್ಟಲ್ಲಣ್ಣ?
ಇವೆರಡು ಹೇಳಲ್ಲ.
ಎರಡೆರಡಲ್ಲ? ಇವೇ ರೇಟು?
1.5.
ಹಾಂ, ಯಾವಾಗಲೂ ಇರುತ್ತಾ ಮನೇಲಿ ಎತ್ತುಗಳು? ಕೆಲಸನೂ ಮಾಡ್ತೀರಾ?
ಹ್ಞೂ,
ಯಾವಾಗಲೂ ಇಟ್ಕೊಂಡಿರ್ತೀರಾ? ಏನೇ ಕೆಲಸ ಮಾಡ್ತೀರಾ?
ತೋಟದ ಕೆಲಸ.
ತೋಟದ ಕೆಲಸ ಎಲ್ಗೋ. ಹಾಂ ಹಾಂ ಹಾಂ. ಇಲ್ಲೇ ಘಾಟಿಗೆ ಬಂದು ಮಾರಿ ಕೊಂಡುಕೊಂಡು ಹೋಗ್ತೀರಾ? ಹಾಂ, ನಿಮ್ಮ ಹೆಸರು ಹೇಳಣ್ಣ? ನಿಮ್ಮ ಹೆಸರು?
ಸೋಮಪ್ಪ.
Okay okay.